ಇಟ್ಟು ದಿವಸ ಆದ್ರೂ ಯಾರು ಸಟ್ ಹೊಡೆದಿಲ್ಲ.
ನೀ ಯಾಕೆ ಅಳಾಕತ್ತಿ?
ಇಲ್ಲ, ನೀ ಹೇಳಕತ್ತಿ, ನೀ ಹೇಳ ಮೊದಲು.
ಅಲ್ಲ, ನೀ ಯಾಕೆ ಅಳಾಕತ್ತಿ ಅಂದಿ ನಾನು.
ಇಲ್ಲ, ನಿನಗೊಂದು ಮಾತು ಹೇಳ್ತೇನು, ಹೇಳಕತ್ತಿಲ್ಲ.
ಮತ್ ಕಣ್ಣ ನೀರ್ ಯಾಕೆ ಬಂದಾವು?
ನಾ ಈಗ ಸಚ್ಕೊಂಡ್ ಬಿಡದ.
ಹಾ, ನೀರ್ ಬರ್ಲಿ ಅಂತೇಳಿ.
ನೀ ಹೇಳ. ಯೂಟ್ಯೂಬ್ದಾಗ ನೀವು ನಾಳೆ ಯೂಟ್ಯೂಬ್ದಾಗ ಅವದ್ ಕಟ್ ಮಾಡಿ ನಂದು ಹಾಕ್ಬೇಕು ಮತ್ತೆ.
ಏ, ಅವಂದ ಹಾಕ್ರಿ, ಎಲ್ಲ ಅವಂದ ಹಾಕ್ರಿ.
ಇಲ್ಲ, ನೀ ಸಟ್ ಹೊಡೆದ ಅಂದ್ರೆ ನೀ ನಾ ಏನ್ ಮಾಡ್ತೇನೆ ಅದನ್ನ ನೀನ್ ತಿಂಡಿದ್ರೆ ಮಾಡ್ಬೇಕು.
ಅಲ್ಲ ಇವಳ.
ನಾವೊಂದು ಸಂದ್ ಪೂರ್ತಿ ಆಡ್ತೀನಿ, ತಿಂಡಿದ್ರ ನೀನು ಪಾಳಿ, ನಿನ್ನ ಪಾಳಿ ಆಗೈತಿ.
ಏ, ನನ್ನ ಪಾಳೆ ಇದ್ದಾಗ ನೀ ಯಾಕೆ ಮಾತಾಡ್ಕತ್ತಿ? ಯಾಕ್ರಿ ಗಂಟಿ ಸರ, ಇದು ಕರೆಕ್ಟ್ ಏನ್ ತಪ್ಪ್ರಿ?
ಯಾರು ಸರ್ ಗಂಟೆ ಯಾವಾಗ ಎಲ್ಲಾರು ಮಂದಿ ಹೋದ್ರ ನಾ ಏನ್ ಮಾತಾಡ್ಲಿ ಅವಾಗ?
ನೋಡಿ, ಗಂಟೆ ಹೊಡಿತಾನತ್ತೀವ, ಏನ್ ಮಾತಾಡ್ತೀರಿ ಸರ್ಗೆ?
ಗಂಟೆ ಸರ್ ಅಂತ ಹೇಳಿ ನೀ ತಿಂಡಿ ಮಾತಾಡ್ಬೇಡ.
ನಾ ತಿಟ್ಟು ಮಾತಾಡ, ನನ್ನ ಪಾಳೆದ ನೀ ಯಾಕೆ ಮೈಕ್ ತಗೊಂಡಿ?
ಹಾ ಹಾ, ನೀ ಯಾಕೆ ಮಾಡಕ ಸಡ್ ಯಾಕೆ ಹೊಡೆದಪ್ಪ?
ನನ್ನ ಇಷ್ಟ, ನನ್ನ ಹೆಸರು ನೀ ಯಾಕೆ ತಗೊಂಡಿ?
ನಾನು ಏನ್ ಏನು ತಂದನು?
ನನ್ನ ಹೆಸರು ನೀ ಯಾಕೆ ತಗೊಂಡಿ?
ನಿನ್ನ ಹೆಸರು ಅಕ್ಕ ಅಕ್ಕ ನಿಂದಿಲ್ಲ ಅಕ್ಕ ಇದ್ರ ನೀ ಇಲ್ಲ
ನಾ ಸೊಡ್ಡ ಹೊಡಿತೀನಿ.
ನೀವು ಮಾತಾಡೋದ್ನಾಗ ಏನ್ ಬೇಕಾದಂಗ್ ಮಾಡ್ಕೋರಿ.
ಅಕ್ಕ, ನಿಮ್ದು ಏನಿಲ್ಲ ಅಕ್ಕ ಇದ್ರ.
ನೀವು ಮಾತಾಡೋದ್ನಾಗ ಏನ್ ಬೇಕಾದಂಗ್ ಮಾಡ್ಕೋರಿ.
ಇಲ್ಲ, ಗೌಡ್ರದು.
ಏ, ನಿನ್ ಹೆಸರು
ನಾ ಹಾಡಾಕತ್ತೀನಿ ಅಲ್ಲಿ.
ಹೋಗಪ್ಪ, ನೀ ತಾಳ್ ಬಿಡೋದು ಹೋಗಪ್ಪ, ನಿನ್ಗೆ ಏನ್ ಗುಣೈತೆ ಅದು? ಈಗ ಗೌಡ್ರ ಸರ್ ಸಟ್ ಯಾಕೆ ಹೊಡೆದ್ರಿ ಅದನ್ನ? ಸಟ್ ಯಾಕೆ ಹೊಡೆದವ್ರಿಗೆ ಏನಂದೇನ್ರಿ
ದಯಮಾಡಿ ಅವ್ರ ನೀನು ಏನೈತ್ಲ ನಿನ್ನ ಸಂದನ್ಯಾಗ ನಿಂತು ಸಡ್ಡು ಹೊಡಿಕತ್ತ. ಈಗ ನಿನ್ ಸಂದ ಇತ್ತ ಮನಿ ಹಾಡ
ಕರೆಕ್ಟ್.
ಗೌಡ ಸರ್? ನಿಮಗೆ ಒಂದ್ ಅಣ್ಣ, ಇವಾಗ ಒಂದ್ ಮಾತು ಹೇಳ್ತಾನ, ಆತಿಗೆ ಸಡ್ ಹೊಡೆದ್ರ ಇಲ್ಲಿ ಹೊಡಿತಾರು ಕಬಡ್ಡಿ ಆಡಕ್ ಹೆಂಗಸರು ಸಡ್, ಕಿಲ್ಲಿ ಹೊಡಿತಾರ ಗಂಡಸರು ಸಡ್.
ಹೇಳ ಹೇಳ.
ಇದು
ಹೌದು, ಬಾ ಶಾಣೆ, ಬಾ ಶಾಣೆ, ನೀಟ್ ಶಾಣೆ,
ಹೌದು ಹೌದು, ಬಾ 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 ಬಾ.
ಇದು ಹೆಣ್ಮಕ್ಳು ಹೊಡಿತಾರ ಸಡ್ ಇದನ್ನ.
ನೀಟ್ ಶಾಣೆ ಇದ್ರೆ ನನ್ನ ಪಾಳ್ಯದ ಮೈಕ್ ತಗೋತಿದ್ದಿಲ್ಲ ನೀ.
ಹೌದು, ಏನ್ ನಿನ್ನ ಪಾಳೆ?
ನೀ ಶಾಣೆ.
ಈಗ ಇರ್ಲಿ, ಅದೇನಿಲ್ಲ, ಕುಸುಮ ಜಿಲ್ಲೆ ಇರ್ತೈತೆ ಸರ್ ಅದ.
ಹಾ
ಯಾಕಂತ ಕೇಳಿದ್ರ ಮಾಳು, ನೀ ಏನ್ ಹೇಳಿದಿಲ್ಲ ನಿಂದ ಬರೋಬ್ಬರಿ ಐತಪ್ಪ. ಗಂಡಸ್ರ ಎಲ್ಲಿ ಸಡ್ಡು ಹೊಡಿಬೇಕು ಅಲ್ಲಿ ಹೊಡಿಬೇಕು, ಹೆಂಗಸ್ರ ಎಲ್ಲಿ ಹೊಡಿಬೇಕು ಅಲ್ಲಿ ಹೊಡಿಬೇಕು. ಬಹುಶಃ ನೀ ಪಾತ್ರ ಯಾರು ಮಾಡಕತ್ತೀರ ಅಂದ್ರ ನಮ್ಮ ಕಲಬುರಗಿ ನಂದಿ ಅಕ್ಕನ ಮೇಳಿನೊಳಗ ಬಾಳ ಫಸ್ಟ್ ಕ್ಲಾಸ್ ಹಂಗೆ.
ಹಾ,
ಯಾರಂತ ಕೇಳಿದ್ರ ನಮ್ಮ ಮಲ್ಲು ಬಂತ್ರಾಳ. ನಿನ್ನ ಲಯ, ನಿನ್ನ ರಾಗ, ನಿನ್ನ ತಾಳಕ್ಕ ಸಡ್ಡು ಹೊಡೆದಿತ್ತಮ್ಮ. ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ರ ಹುಡುಗ. ಅವನ ಸಂದಿನ್ಯಾಗ ಹೊಡೆದಾನ. ಇನ್ನು ನಿನ್ನ ಸಂದಿನ್ಯಾಗ ಏನದಲ್ಲ ತಿಗಣಿ ಬಿದ್ರಿ ಮಾಳು, ನೀ ಸಡ್ಡು ಹೊಡಿಯಕ್ಕೆ ನೋಡು ಹೆಂಗ್ ಹೊಡಿತೀನಿ.
ಯಾಕ ತುರ್ಕೋ, ನಿನ್ನ ಕೇಳಂಗಿಲ್ಲ.
ಹಾ, ಈಗ ಯಥಾ ಪ್ರಕಾರವಾಗಿ ನೀ ಪದ್ಯವನ್ನು ಪ್ರಾರಂಭ ಮಾಡ್ರಿ. ಓಕೆ ಸರ್. ಅವಿ ಏ ಅವಿ ಹಾಡಿಕೆ ಹಂಗ.